ನಮಸ್ಕಾರ. ವಿಶೇಷ ಕಾರ್ಯಕ್ರಮ ಲೋಕಸಮರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ನಮ್ಮ ಕೊಡಗಿನ ಹಿರಿಯ ರಾಜಕಾರಣಿಗಳು ಮತ್ತು ಪ್ರಸ್ತುತ ಕೆಪಿಸಿಸಿ ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷರು ಆದಂಥ PC Hasain Haji ಅವರು. ಸರ್, ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯ ಸ್ವಾಗತ. ಬಹುಶಃ ಸುಮಾರು 55 ವರ್ಷಗಳ ಸುದೀರ್ಘ ರಾಜಕೀಯ ಪ್ರಯಾಣವನ್ನ ಮಾಡಿರ್ತಕ್ಕಂಥ ಅನುಭವಿ ರಾಜಕಾರಣಿಗಳು ಹಾಗೂ ಉದ್ಯಮಿಗಳು ಮತ್ತು ಸಂಘಟಕರು ಕೂಡ ಹೌದು. ಬಹುಶಃ ತಮಗೆ ತುಂಬಾ ಅನುಭವ ಇರ್ತದೆ ಸರ್ ರಾಜಕಾರಣದಲ್ಲಿ, ಬಹಳಷ್ಟು ಅನುಭವ ಇದೆ.
ಹೌದು,
ಈ ಬಾರಿ ನಮ್ಮ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರ ಚುನಾವಣೆ ಇನ್ನೇನು ಹತ್ತಿರಕ್ಕೆ ಬರ್ತಾ ಇದೆ, ಸಮೀಪಿಸ್ತಾ ಇದೆ. ಕಳೆದ ನಾವು 20 ವರ್ಷಗಳಿಂದ ನೋಡ್ಕೊ ಬಂದ್ವಿ, ಬಹಳಷ್ಟು ಕೊಡಗಿನ ಮಟ್ಟಿಗೆ ಒಂದು ರೀತಿಯಲ್ಲಿ ಕೊಡಗನ್ನ ಬಿಜೆಪಿಯ ಭದ್ರಕೋಟೆ ಅನ್ನುವಂತ ಮಾತುಗಳು ಬರ್ತಿತ್ತು.
ಭದ್ರಕೋಟೆ,
ಆದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಈ ಮಡಿಕೇರಿ ಮತ್ತು ವಿರಾಜಪೇಟೆ ಎರಡೂ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ನ ಅಭ್ಯರ್ಥಿಗಳೇ ಕೂಡ ಗೆದ್ರು.
ಗೆದ್ರು.
ಈ ಬಾರಿ ಲೋಕಸಭಾ ಚುನಾವಣೆ ಕೂಡ ಬರ್ತಾ ಇದೆ.
ಹೌದು.
ಹೇಗಾಗ್ಬೋದು ಸರ್ ಈ ಬಾರಿಯ ಚುನಾವಣೆ ಹೇಗಾಗ್ಬೋದು?
ಈ ಬಾರಿ ಚುನಾವಣೆ ಬಿಜೆಪಿ ಮತ್ತೆ ಕಾಂಗ್ರೆಸ್ ಚುನಾವಣೆ ಅಲ್ಲ ಇದು. ಪಾಪದವ್ರದ್ದು ಮತ್ತು ರಾಜಗಳದ್ದು ಚುನಾವಣೆ.
ಹ್ಮ್ ಹ್ಮ್ ಹ್ಮ್
ಒಬ್ಬರು ರಾಜ ಇದ್ದಾರೆ, ಒಬ್ಬರು ಮಾಮೂಲಿ ಜನ ಇದ್ದಾರೆ ಕ್ಯಾಂಡಿಡೇಟ್. ಆಯ್ತಾ? ಅಂದ್ರೆ ಲಕ್ಷ್ಮಣ ಅವರು ಅಂತ ಹೇಳಿದ್ರೆ ಪಾರ್ಲಿಮೆಂಟ್ ಅಲ್ಲಿ ಅವರು ನಾವೆಲ್ಲ ಸೇರಿ ಅವ್ರನ್ನ ಕಳಿಸಿದ್ರೆ ಅಲ್ಲಿ ನಮ್ಮ ಶಬ್ದ ಅಲ್ಲಿ ಬರ್ತದೆ.
ಹ್ಮ್ ಹ್ಮ್
ಕೊಡಗಿಗೆ ಏನ್ ಬೇಕು, ಮೈಸೂರಿಗೆ ಏನ್ ಬೇಕು, ಗೊತ್ತಾಯ್ತಾ? ಮತ್ತೆ ನಮಗೆ ಸಾಧಾರಣ ಜನರಿಗೆ, ಪಾಪದವ್ರಿಗೆ, ಬಡವರಿಗೆ, ಅಂದ್ರೆ ಬರೀ ಬಡವರು ಅದು ಸಾಧಾರಣ ಜನ ಅಂತಲ್ಲ, ಪ್ರತಿಯೊಬ್ಬರಿಗೂ ಏನು ಅಲ್ಲಿ ಮಾಡಬೇಕು ಅದನ್ನ ಅವರು ಮಾಡ್ತಾರೆ ಅಂತ ಆ ವಿಶ್ವಾಸ ನಮಗೆ ಇದೆ ಲಕ್ಷ್ಮಣ ಅವ್ರ ಮೇಲೆ.
ಹ್ಮ್ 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 ಹ್ಮ್
ಆಯ್ತಾ? ಎರಡನೇ, ಈ ಎಲೆಕ್ಷನ್ ಮೋದಿಯವರು ಫಸ್ಟ್ ಪಾರ್ಲಿಮೆಂಟಿಗೆ ಹೋದಾಗ ಏನೇನೋ ಗ್ಯಾರಂಟಿ ಕೊಟ್ರು. 15 ಲಕ್ಷ ಬ್ಯಾಂಕ್ ಹಾಕ್ತೀನಿ, 20 ಲಕ್ಷ ಹಾಕ್ತೀನಿ, ಅದಾಗ್ತೀನಿ ಇದಾಗ್ತೀನಿ ಅಂತ. ನಮ್ಮಲ್ಲಿ ಇರೋದೆಲ್ಲ ಪೂರ್ತಿ ಕಿತ್ಕೊಂಡ್ರು. ನಮಗೆ ಕೊಡೋದು ಬಿಟ್ಬಿಟ್ಟು ನಮ್ಮ ಹತ್ರ ಏನಿದೆ ಈಗ ಎಲ್ಲ ಪಾಕೆಟ್ ಖಾಲಿ.
ಹ್ಮ್ ಹ್ಮ್ ಹ್ಮ್
ಸಾಧಾರಣ ಮಾಮೂಲಿ ಜನರದು. ಆವಾಗ 20 ರೂಪಾಯಿ ಅಕ್ಕಿ, ಇವಾಗ 45ರಿಂದ 50 ರೂಪಾಯಿ ಉಸಲಕ್ಕಿ ಒಂದು ಕೆಜಿಗೆ.
ಹಾ ಹಾ
ಗೀ ರೈಸ್ಗೆ 45-50 ರೂಪಾಯಿ ಇತ್ತು, ಇವಾಗ 115 ರೂಪಾಯಿ, ಅದೇ ಸೇಮ್ ರೈಸ್. ಆಯ್ತಾ? ಈ ತರ ಎಲ್ಲ ಏರ್ಸ್ಬಿಟ್ಟು 100 ರೂಪಾಯಿ ಸಾಮಾನು ನಾವು ತೆಗೆದ್ರೆ 18ರಿಂದ 30% GST.
ಹ್ಮ್ ಹ್ಮ್
ಆಯ್ತಾ? ಅಂದ್ರೆ 100 ರೂಪಾಯಿಗೆ ಬರೀ 70 ರೂಪಾಯಿನೇ ನಮಗೆ ಮಾಲು ಸಿಗೋದು, 30 ರೂಪಾಯಿ ಮೋದಿ ಖಜಾನೆಗೆ. ಆಯ್ತಾ? ಇದರಲ್ಲಿ ಇವರು ಏನ್ ಮಾಡಿದಾರೆ, ಅಮೆರಿಕದಲ್ಲಿರುವ ಪ್ರೆಸಿಡೆಂಟ್ ಫ್ಲೈಟ್ ತೆಗಿದ್ದಾರೆ, ನಂಬರ್ 1 ಫ್ಲೈಟ್. ಅದನ್ನ ನೋಡ್ಬಿಟ್ಟು ಇವರು ತೆಗೆದ್ರು. ಬಡವರಿಗೆ ಏನ್ ಪ್ರಯೋಜನ?
ಇವ್ರಿಗೆ ಇಷ್ಟು ಒಬ್ಬರಿಗೆ ಹೋಗಕ್ಕೆ ಇಷ್ಟು ದೊಡ್ಡ ಫ್ಲೈಟ್ ಬೇಕಾ ನಮ್ಮ ಇಂಡಿಯಾಕ್ಕೆ? ಪಾಪ ಜನರು ಊಟಕ್ಕೆ ಇಲ್ಲದೆ ಪರದಾಡ್ತಾ ಇದ್ದಾರೆ, ಬಟ್ಟೆ ಇಲ್ಲದೆ ಪರದಾಡ್ತಾ ಇದ್ದಾರೆ. ಅವ್ರಿಗೇನಾರು ಒಂದು ವ್ಯವಸ್ಥೆ ಮಾಡೋದು ಬಿಟ್ಬಿಟ್ಟು ಜಂಬೋ ಜೆಟ್ಟಲ್ಲಿ ಹೋಗ್ಬೇಕಾ?
ಒಂದು ರೀತಿಯಲ್ಲಿ ಈಗ ನಿಮ್ಮ ಪ್ರಕಾರವಾಗಿ ಕೇವಲ ಅವರು ಮಾತ್ರ, ಈಗ ಒಂದು ವಿಮಾನದ ಬಗ್ಗೆ ಮಾತಾಡಿ,
ಹೌದು ಹೌದು ಹೌದು
ಆದ್ರೆ ಎಲ್ಲೋ ಒಂದ್ ಕಡೆ ಒಂದು ವರ್ಗ ಇಲ್ಲ, ದೇಶ ಹಿಂದೆಂದೂ 70 ವರ್ಷಗಳ ಇತಿಹಾಸದಲ್ಲಿ ಕಾಣದೇ ಇರತಕ್ಕಂಥ ಅಭಿವೃದ್ಧಿ ಕೆಲಸಗಳು ಈಗ ನಡೀತಾ ಇದ್ದಾವೆ ಅನ್ನುವಂಥದ್ದು ಒಂದು ವರ್ಗದ ನಂಬಿಕೆ. ಒಂದು ವರ್ಗದವ್ರು ಹೇಳ್ತಾರೆ. ಇದು ಹೇಗೆ ಅನ್ಸುತ್ತೆ ನಿಮ್ಗೆ?
ಇಲ್ಲ, ಅದು ತುಂಬಾ ತಪ್ಪದು. ಏನು ಅಂತಂದ್ರೆ, ಈಗ ಇಲ್ಲಿ ನಮ್ಮ ದೇಶನ ಆಳೋದು ಇಬ್ರು, ಅಮಿತ್ ಶಾ ಹೋಮ್ ಮಿನಿಸ್ಟರ್, ಪ್ರಧಾನಮಂತ್ರಿ ಮೋದಿ ಅವರು. ಇನ್ನಿಬ್ರು ಅದಾನಿ, ಅಂಬಾನಿ. ನಾಲ್ಕು ಜನ ಸೇರಿ ಇಂಡಿಯಾನ ಆಳೋದು, ಬೇರೆ ಯಾರಲ್ಲ.
ಅಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆ
ಇಲ್ಲ, ಇಲ್ಲವೇ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ಲವೇ ಇಲ್ಲ. ಅಂಬಾನಿ ಏನ್ ಹೇಳ್ತಾರೆ ಅದನ್ನ ಪ್ರೈಮ್ ಮಿನಿಸ್ಟರ್ ಕೇಳ್ತಾರೆ, ಪ್ರೈಮ್ ಮಿನಿಸ್ಟರ್ ಹೇಳ್ತಾರೆ ಅದನ್ನ ಅದಾನಿ ಕೇಳ್ತಾರೆ, ಅದಾನಿ ಏನ್ ಹೇಳ್ತಾರೆ ಅದನ್ನ ಹೋಮ್ ಮಿನಿಸ್ಟರ್ ಕೇಳ್ತಾರೆ. ಇದೀಗ ನಡೀತಾ ಇರೋದು. ಮಾಮೂಲು ಜನರಿಗೆ ಮಾತು ಅವರಿಗೆ ಅವಶ್ಯಕತೆ ಇಲ್ಲ. ಒಂದು ಎರಡನೇ, ನಿಮಗೆ ಗೊತ್ತಿರ್ಬೋದು, ಎಷ್ಟು ವರ್ಷದಿಂದ ಇಂಡಿಯಾಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಇಷ್ಟುವರೆಗೆ ನಗಾಡದಂತ ಇಬ್ಬರು ಲೀಡರ್ಗಳು, ನಗ ಬರೋದಿಲ್ಲ ಅವ್ರ ಇದರಲ್ಲಿ. ಒಬ್ರು ಮೋದಿಯವರು, ಇನ್ನೊಬ್ರು ಅಮಿತ್ ಶಾ ಅವರು. ನೀವು ನೋಡಿರ್ಬೋದು, ನೀವು ಫೈಂಡ್ ಔಟ್ ಮಾಡಿ ಯಾವ ಮೀಟಿಂಗ್ ಅಲ್ಲಿ ಎಲ್ಲಿ ನಗಾಡೋದಿಲ್ಲ ಅವ್ರು. ಯಾವಾಗಲೂ ಇವರು ಯಾಕೆ ನಗಾಡೋದಿಲ್ಲ ಗೊತ್ತಾ? ನಗಾಡಕ್ಕೆ ಬರೋದಿಲ್ಲ ಇವ್ರಿಗೆ. ಇವರು ಬ್ರೈನ್ ಎಲ್ಲೋ ಹೋಗ್ತಾ ಇದೆ. ಸ್ಟೇಜ್ ಅಲ್ಲಿ ಕೂತಾಗ ಅಲ್ಲಿ ಆ ಸ್ಟೇಜ್ ಅಲ್ಲಿ ಇವ್ರ ಬ್ರೈನ್ ಇಲ್ಲ, ಬೇರೆ ಎಲ್ಲೋ ಹೋಗ್ತಾ ಇದೆ, ಡೈವರ್ಟ್ ಆಗ್ತಾ ಇದೆ. ಅದರಿಂದ ಇವ್ರು ನಗಾಡೋದಿಲ್ಲ. ಅಂತವ್ರು ಬೇಕಾ ನಮಗೆ?
ಆ ಒಂದು ರೀತಿಯಲ್ಲಿ ಈಗ ಬಿಜೆಪಿ ಮೋದಿ ಅಂತವ್ರನ್ನ, ಅಮಿತ್ ಶಾ ಅಂತವ್ರನ್ನ ಮುಂದಿಟ್ಟು ಅವ್ರನ್ನ ಒಂದು ಪ್ರಧಾನಿ ಅಭ್ಯರ್ಥಿ ಅನ್ನುವಂಥದ್ದು ಮಾಡ್ತಾರೆ.
ಹೌದು ಹೌದು
ಕಾಂಗ್ರೆಸ್ನಲ್ಲಿ ಆ ನಾಯಕತ್ವದ ಕೊರತೆ ಇದೆಯಾ?
ಇಲ್ಲ, ಕಾಂಗ್ರೆಸ್ ನಲ್ಲಿ ಯಾವ ನಾಯಕತ್ವ ಕೊರತೆ ಯಾವಾಗಲೂ ಇಲ್ಲ. ಇವರು ಉಂಟು ಮಾಡೋದು ಅದನ್ನ. ಕಾಂಗ್ರೆಸ್ ಅಲ್ಲಿ ಲೀಡರ್ಶಿಪ್ ಇಲ್ಲ, ಲೀಡರ್ಶಿಪ್ ಇಲ್ಲ ಅಂತ. ಕಾಂಗ್ರೆಸ್ ನಮ್ಮ ಇಂಡಿಯಾಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ಇವತ್ತುವರೆಗೆ ಕಾಂಗ್ರೆಸ್ ಅಲ್ಲಿ ಲೀಡರ್ಶಿಪ್ ಇದ್ದೇ ಇದೆ, ಒಬ್ಬರಲ್ಲಾರು ಒಬ್ಬರು, ಗೊತ್ತಾಯ್ತಾ? ಕಾಂಗ್ರೆಸ್ ಅಲ್ಲಿ ಇವರೇ ಬೇಕು ಅವರೇ ಬೇಕು ಅಂತಿಲ್ಲ. ಎಲೆಕ್ಷನ್ ಆದ ಮೇಲೆ ಒಬ್ಬರನ್ನ ಆಯ್ಕೆ ಮಾಡ್ತಾರೆ ಲೀಡರ್ ಆಗಿ, ಅವ್ರ ಲೀಡರ್ ನಮ್ದು. ಅದು ಕಾಂಗ್ರೆಸ್ ಪದ್ಧತಿ ಅದು. ಮತ್ತೆ ಇವರಾಗೆ ಫಸ್ಟೇ ಪ್ರೈಮ್ ಮಿನಿಸ್ಟರ್ ಮೋದಿ ಅವರು, ಮತ್ತೆ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರು, ರಾಜನಾಥ್ ಸಿಂಗ್ ಅವರು ಮಿನಿಸ್ಟರ್, ಈ ತರ ಇಲ್ಲ ನಮ್ದು. ನಾವು ಯಾವ್ದು ಈಗ ಡಿಸೈಡ್ ಮಾಡೋದಿಲ್ಲ. ಡಿಸೈಡ್ ಮಾಡೋದು ನಾವು ಮೆಜಾರಿಟಿ ಬಂದ್ರೆ ಎಂಪಿಗಳು. ಎಂಪಿಗಳು ಯಾರು ಪ್ರೈಮ್ ಮಿನಿಸ್ಟರ್, ಅವ್ರು ಪ್ರೈಮ್ ಮಿನಿಸ್ಟರ್, ಅವ್ರ ಲೀಡರ್. ಅದು ನಮ್ಮ ಪದ್ಧತಿ. ಅವ್ರ ಪದ್ಧತಿ ಆ ತರ ಇಲ್ಲ.
ಕಳೆದ ಈ ಅವಧಿಯಲ್ಲಿ ಏನ್ ಕೇಂದ್ರ ಸರ್ಕಾರದ ಕಳೆದ ಎರಡು ಅವಧಿ ಇತ್ತು, ಈ ಅವಧಿನಲ್ಲಿ ಬಹುಶಃ ತಾವು ಹೇಳಿದಂಗೆ ಅಭಿವೃದ್ಧಿ, ದೇಶದ ಅಭಿವೃದ್ಧಿ ಆಗ್ಲಿಲ್ಲ ಅಂತ ಇಟ್ಕೊಳ್ಳೋಣ. ಆದ್ರೆ ಈ ಬಾರಿ ಯಾವುದ್ರಿಂದ ಕಾಂಗ್ರೆಸ್ಗೆ ಲಾಭ ಆಗ್ಬೋದು, ಯಾವ ವಿಚಾರದಿಂದ ಕಾಂಗ್ರೆಸ್ಗೆ ಲಾಭ ಆಗ್ಬೋದು?
ಕಾಂಗ್ರೆಸ್ ಮತ್ತೆ ಈ ಇಂಡಿಯಾ ಮುನ್ನಣಿ ಏನಿದೆ, ಅದು ಜನರ ಎದುರುಗಡೆ ಹೋಗ್ಬಿಟ್ಟು ಇಲ್ಲಿ ಏನೇನ್ ಆಗಿದೆ, ಏನೇನ್ ಆಗ್ತಾ ಇದೆ, ನಾಳೆ ಏನಾಗ್ತದೆ, ಅದನ್ನ ಪರಿವರ್ತನೆ ಮಾಡಿ ಜನರಿಗೆ ಹೇಳ್ಬಿಟ್ಟು ಅದ್ರ ಪ್ರಕಾರ ನಾವು ವಿನ್ ಆಗೋಕೆ ನಾವು ಟ್ರೈ ಮಾಡೋದು.
ಹ್ಮ್ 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 ಹ್ಮ್
ಮತ್ತೆ ಇವ್ರ ಮೇಲೆ ನಾವು ಚಾರ್ಜ್ ಹಾಕೋದು ಅದೆಲ್ಲ ನಮಗೆ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಆಯ್ತಾ? ನಮಗೇನ್ ಬೇಕು? ಇಂಡಿಯಾ ಸ್ವತಂತ್ರ ಇಂಡಿಯಾ, ಅದು ಎಲ್ಲಾರು ಅಣ್ಣ ತಮ್ಮರಾಗಿ ಬದುಕಬೇಕು.
ಹ್ಮ್ ಹ್ಮ್
ಹಿಂದೂ ಇಲ್ಲ, ಮುಸಲ್ಮಾನರಿಲ್ಲ, ಮತ್ತೆ ಕ್ರಿಶ್ಚಿಯನ್ ಇಲ್ಲ, ಸಿಖ್ ಇಲ್ಲ, ಯಾವುದೂ ಇಲ್ಲ. ನಾವೆಲ್ಲ ಒಂದೇ, ಒಂದೇ ರಕ್ತ. ಆಯ್ತಾ? ನಾವಿಂದ ಒಂದು ಆಕ್ಸಿಡೆಂಟ್ ಆದ್ರೆ ರಕ್ತ ಬೇಕು, ಬ್ಲಡ್ ಬೇಕು. ಅಲ್ಲಿ ಫಸ್ಟ್ ಯಾರಿದ್ದಾರೆ, ಯಾರು ಕೊಡಕ್ಕೆ ರೆಡಿ ಇದ್ದಾರೆ, ಆ ಗ್ರೂಪ್ ಯಾರು, ಅದು ತೆಗೆಯೋದು. ಅಲ್ಲಿ ಕೇಳೋದಿಲ್ಲ ನೀವು, ನಾವು ನೀವು ಯಾವ ಜಾತಿ ಅಂತ ಕೇಳೋದಿಲ್ಲ. ಕಾಂಗ್ರೆಸ್ ಅದು ನಮ್ಮ ನಿಲುವು. ಆಯ್ತಾ? ಜಾತಿ ಭೇದ ಯಾವುದೂ ಇಲ್ಲ, ಎಲ್ಲ Indians, we are all Indians. ಆಯ್ತಾ? ಅದರಿಂದ ನಮಗೆ ಏನಾಗಬೇಕು, ಜನರಿಗೆ ತೊಂದರೆ ಆಗಬಾರ್ದು. ಈ GST ತಂದು ಅರ್ಧ ಜನ ಎಲ್ಲ ಕಲಾಸ ಇದೆ. ಮಾಮೂಲಿ ಜನ ಪಾಪದವರು, ಶ್ರೀಮಂತವರಲ್ಲ.
ಹ್ಮ್ ಹ್ಮ್
ಶ್ರೀಮಂತವರವರು ಕೋಟಿಗಟ್ಟಲೆ ಸಿಗ್ತೇ ಅವ್ರಿಗೆ, ಖರ್ಚು ಮಾಡ್ತಾರೆ. ನಮ್ಮ ನಿಮ್ಮ ಜನ ಏನ್ ಮಾಡ್ಬೇಕು? ಈ GST ಕಟ್ಬಿಟ್ಟು ಆಗುದಿಲ್ಲ, ತುಂಬಾ ಕಷ್ಟ ಇದೆ. GST ತೆಗಿಬೇಕು ನಮ್ಮ ಇಂಡಿಯಾದಿಂದ. ಈಗ ಮೊನ್ನೆ ರಾಹುಲ್ ಗಾಂಧಿ ಅವರು ಹೇಳ್ತಾರೆ GST ತೆಗಿತೀನಿ ಅಂತ.
ಹ್ಮ್ ಹ್ಮ್
ಆಯ್ತಾ? ಅದಲ್ಲದೆ ಪೆಟ್ರೋಲ್, ಡೀಸೆಲ್ ಈ ಬೆಲೆ ಏರಿಕೆ ಯಾರಿಗೆ ಇದು ಎಫೆಕ್ಟ್ ಆಗೋದು? ಮಾಮೂಲಿ ಜನರಿಗೆ, ಲಾರಿ ಚಾಲನಕ್ಕೆ, ಲಾರಿ ಓನರ್ಸ್ ಇವರಲ್ಲಿ, ಈ ಲಾರಿ ಓನರ್ಸು ಮತ್ತೆ ಅದನ್ನ ಡ್ರೈವರ್ಸು ಮತ್ತೆ ಇದು ಇವರೆಲ್ಲ ದೊಡ್ಡ ಶ್ರೀಮಂತರಲ್ಲ.
ಹ್ಮ್ ಹ್ಮ್
ಪಾಪ ಬ್ಯಾಂಕಿಂದ ಲೋನ್ ತಗೊಂಡು ಒಂದು ಲಾರಿ ತೆಗಿತಾರೆ, ಅದನ್ನ ಓಡಿಸ್ಬಿಟ್ಟು ಅವರು ಟ್ಯಾಕ್ಸ್ ಕಟ್ಟಬೇಕು, ಲೋನ್ ಕಟ್ಟಬೇಕು. ಈ ಈಗಿರೋ ಡೀಸೆಲ್ ಕ್ರಾಯಕ್ಕೆ ಈ ಲಾರಿ ಓಡಿಸಿದ್ರೆ ಯಾವ ತರದಲ್ಲಿ ಅವ್ರಿಗೆ ಗಿಟ್ಟೋದಿಲ್ಲ. ಪಾಪ ಎಲ್ಲ ಗುಜರಿ ಕೊಡ್ಬೇಕಷ್ಟೇ ಆ ಪರಿಸ್ಥಿತಿ.
ರಾಷ್ಟ್ರ ರಾಜಕಾರಣವನ್ನು ಒಂದು ಬದಿಗಿಡೋಣ. ಈಗ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದಿಂದ ತಮ್ಮ ಏನ್ ಪಕ್ಷ ಕಾಂಗ್ರೆಸ್ ಪಕ್ಷದಿಂದ ಎಂ ಲಕ್ಷ್ಮಣ್ ಅವರು ಇಲ್ಲಿ ಅಭ್ಯರ್ಥಿ ಆಗಿದ್ದಾರೆ. ಇಲ್ಲಿ ತಾವು ಕೂಡ ಅಲ್ಪಸಂಖ್ಯಾತರ ಘಟಕದ, ರಾಜ್ಯ ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷರಾಗಿದ್ದಾರೆ. ಇಲ್ಲಿ ಅಲ್ಪಸಂಖ್ಯಾತರ ಮತಗಳು ಸಂಪೂರ್ಣವಾಗಿ ಸಿಗ್ಬೋದಾ ಎಂ ಲಕ್ಷ್ಮಣ್ ಅವರು?
ಅಲ್ಪಸಂಖ್ಯಾತರ ಮತಗಳು ಸಂಪೂರ್ಣವಾಗಿ ಸಿಗ್ಬೋದು.
ಸಂಪೂರ್ಣವಾಗಿ.
ಅದ್ರಲ್ಲಿ ಡೌಟೇ ಇಲ್ಲ. ಏನು ಕಾರಣ ಅಂದ್ರೆ, ಈಗ ಅಲ್ಪಸಂಖ್ಯಾತವರು ಎಲ್ಲ ಕಾಂಗ್ರೆಸ್ ಅಲ್ಲಿ ಇರೋರು ಮೋಸ್ಟ್ಲಿ. ಆಯ್ತಾ? ಎಸ್ ದಳಲ್ಲಿ ಇದ್ರು.
ಹ್ಮ್ ಹ್ಮ್
ಈಗ ದಳ ಏನಾಯ್ತಾರೆ, ಬಿಜೆಪಿ ಆಗ್ಬಿಡ್ತು.
ಹ್ಮ್ ಹ್ಮ್
ಯಾವ ಕಾರಣಕ್ಕೂ ಬಿಜೆಪಿಗೆ ನಾವು ಓಟ್ ಹಾಕಕ್ಕೆ ಬರೋದಿಲ್ಲ. ಗೊತ್ತಾಯ್ತಾ? ಯಾಕೆ ಬರೋದಂದ್ರೆ ಅವರು ಡಿವಿಡೆಂಡ್ ರೂಲ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವರು ಮುಸಲ್ಮಾನರು ಹಿಂಗೆ, ಹಿಂದೂ ಹಿಂಗೆ, ಇದು BJP, ಇದು ಕ್ರಿಶ್ಚಿಯನ್ ಹಿಂಗೆ, ಸಿಖ್ ಹಿಂಗೆ, ಇದು ನಮ್ಮ ಹತ್ರ ಯಾವ ಭಾವನೆ ಇಲ್ಲೇ ಇಲ್ಲ.
ಹ್ಮ್ ಹ್ಮ್ ಹಾ ಹೌದು. ಓಕೆ.
ನಾನು ನಿಮ್ಗೆ ಹೇಳ್ತೀನಿ, ಇಂಡಿಯಾದಲ್ಲಿ ಮುಸಲ್ಮಾನರು ಇರೋದು ಎಷ್ಟು ಪರ್ಸೆಂಟ್ ಇದೆ?
ಹ್ಮ್ ಹ್ಮ್
Between 20 and 22%.
S S
ಬೇರೆ ಕ್ರಿಶ್ಚಿಯನ್ಸ್ ಬರೀ 3-4% ಅಷ್ಟೇ.
ಹೌದು.
ಅದ್ರಲ್ಲಿ ಬಿಟ್ರೆ ಯಾರು ಎಲ್ಲ ಹಿಂದೂಸೇ.
ಹ್ಮ್ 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 ಹೌದು ಹಾಂ
ಅವ್ರ ಎದುರುಗಡೆ ನಾವು ಬರ್ತಾ ಇಲ್ವಾ? ನಮ್ಗೆ ಏನ್ ತೊಂದರೆ ಇದೆ? ಯಾರು ಏನು ಮಾಡ್ತಾ ಇಲ್ಲ. Only for troubling politics.
Hmm hmm
Hindus ಅಂತ ಹೇಳಿದ್ರೆ ಈ 80% ಹಿಂದೂಸ್ ಹುಚ್ಚು ಇದ್ರೆ ಸಾಕು, ನಾವು ಹೋಗ್ತೇವೆ ಒಳಗೆ, ಹೌದಲ್ವಾ?
ಹ್ಮ್ ಹ್ಮ್ ಓಕೆ.
ಈಗ ಯಾರು ಏನ್ ಮಾಡ್ತಾರೆ ನಮ್ಮನ್ನ?
ಹೌದು ಹೌದು.
ಯಾರು ಏನ್ ಮಾಡೋದಿಲ್ಲ. ಒಳ್ಳೆ ಜನ ಇದ್ದಾರೆ, ಇವರು ಸ್ವಂತ ಲಾಭಕ್ಕೋಸ್ಕರ ಜಾತಿ ಕಟ್ಕೊಂಡು ಎಲ್ಲಾರನ್ನ ಹಾಳು ಮಾಡ್ತಾರೆ ಅಷ್ಟೇ.
ಓಕೆ.
ಒಬ್ಬರನ್ನಲ್ಲ, ಬರೀ ಮುಸಲ್ಮಾನರ ಮಾತ್ರ ಅಲ್ಲ, ಎಲ್ಲಾರನ್ನ ಹಾಳು ಮಾಡ್ತಾರೆ. ಈ ಜಾತಿಯಿಂದ ನಾವು ಆವಾಗಲೇ ಹಾಳಾಗಿದೆ, ಇನ್ನು ಮುಂದೆ ಇದೇ ಕಂಟಿನ್ಯೂ ಆದ್ರೆ ತುಂಬಾ ಹಾಳಾಗುತ್ತೆ ಅಷ್ಟೇ, ಬೇರೆ ಏನೂ ಆಗುದಿಲ್ಲ.
ಈ JDS ಮತ್ತೆ BJP ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಈಗ.
ಹೌದು ಹೌದು.
ಇದು ಎಷ್ಟು ಮಟ್ಟಿಗೆ ಕಾಂಗ್ರೆಸ್ಗೆ ಲಾಭ ಆಗ್ಬೋದು?
ಇಲ್ಲಿರೋ ಪ್ರಶ್ನೆ ಕಾಂಗ್ರೆಸ್ಗೆ ಲಾಭ ಮತ್ತೆ ಲಾಸ್ ಎಲ್ಲ ಪ್ರಶ್ನೆ.
ಹ್ಮ್
ಅವರು ಸೆಕ್ಯುಲರ್ ಅಂತ ಹೇಳಿದ್ರೆ ಅರ್ಥ ಏನು?
ಹ್ಮ್
JDS ಅಂತಾರೆ ಅರ್ಥ ಏನು?
ಹ್ಮ್
ಜನತಾದಳ್ ಸೆಕ್ಯುಲರ್ ಅಲ್ವಾ?
ಹೌದು ಹೌದು ಹೌದು.
ಇವಾಗ BJP ಆದ ಮೇಲೆ ಅವರ ಎಸ್ ತೆಗಿಬೇಕಾ ಬೇಡ?
ಹ್ಮ್ ಹ್ಮ್ ಅದು JDS ಅಂತಿದ್ರು.
ಹೆಂಗೆ JDS ಹಂಗಾಗ್ತ ಹೇಳಿ?
ಹ್ಮ್ ಹ್ಮ್ ಹ್ಮ್
BJP ಹತ್ರ ಅಲಯನ್ಸ್ ಆದ ಮೇಲೆ JDS ಹಂಗಾಗ್ತ ಹೇಳಿ?
ಜಾತ್ಯತೀತ ಅಲ್ಲಿಲ್ಲ ಅಂತ.
ಇಲ್ಲ, ಎಲ್ಲಿ ಉಂಟು?
ಹ್ಮ್ ಹ್ಮ್
ಇದೇ ಕುಮಾರಸ್ವಾಮಿ ಅವರು ಮತ್ತೆ ದೇವೇಗೌಡರು ಏನೇನ್ ಹೇಳಿದ್ದಾರೆ BJP ಮೇಲೆ, ಮೋದಿ ಅವ್ರ ಮೇಲೆ ಏನೇನ್ ಹೇಳ್ತಾರೆ?
ಹ್ಮ್ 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 ಎಸ್ ಹ್ಮ್ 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 ಹ್ಮ್
ಇವತ್ತು ಹೋಗ್ಬಿಟ್ಟು ಕೈ ಜೋಡಿಸಿದ್ದಾರೆ.
ಹ್ಮ್
ಕೈ ಜೋಡಿಸಾಗ ಇವ್ರು ಏನ್ ಮಾಡ್ಬೇಕು? ಆ ಎಸ್ ತೆಗಿಬೇಕು ಅವರು.
ಹ್ಮ್
JD ಅಂತ ಇಟ್ಕೊಳ್ಳಿ, ಆಯ್ತಾ?
ಓಕೆ
ಇಲ್ಲಾಂದ್ರೆ ಕುಮಾರಸ್ವಾಮಿ ಪಾರ್ಟಿ ಅಂತ ಇಟ್ಕೊಳ್ಳಿ, ಇಲ್ಲ ದೇವೇಗೌಡರ ಪಾರ್ಟಿ ಆಲ್ರೆಡಿ ನಾವು ಒಪ್ಕೊಳ್ತೀನಿ, ಬಟ್ ಎಸ್ ಮಾತ್ರ ನಾವು ಒಪ್ಪೋದಿಲ್ಲ.
ಓಕೆ
ಅದರಿಂದ ಈ ಎಸ್ ಯಾವಾಗ ಇದರಲ್ಲಿ ಸೇರಿಸ್ಬಿಟ್ರು ಯಾವ ಮುಸಲ್ಮಾನರು ಆ ಪಾರ್ಟಿಯಲ್ಲಿ ಇರೋದಿಲ್ಲ.
ಓಕೆ ಸರ್, ಖಂಡಿತವಾಗ್ಲು ನಮ್ಮ ಹಿರಿಯ ರಾಜಕೀಯ ಮುತ್ಸದ್ದಿಯಾದಂಥ ಶ್ರೀಯುತ ಹಸನರ್ ಹಾಜಿ ಅವರೊಂದಿಗೆ ಮತ್ತಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಣ ವೀಕ್ಷಕರೇ. ಒಂದು ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ಬ್ರೇಕ್ನ ತಗೋತೀನಿ ಈಗ.
ಜೀವನದಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂತಂದ್ರೆ ನಾವು ಮಾಡೋ ಬಿಸ್ನೆಸ್ಸಲ್ಲಿ ಸಕ್ಸಸ್ನ ಕಾಣಬೇಕು. ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ಗೆ ಹೊಸ ಲ್ಯಾಂಡ್ ಮಾರ್ಕ್ ರೋಹನ್ ಸಿಟಿ.
ಮಂಗಳೂರಿನ ಬಿಜೈಯಲ್ಲಿರುವ ರೋಹನ್ ಸಿಟಿಯಲ್ಲಿ 550 ಅಪಾರ್ಟ್ಮೆಂಟ್ಸ್, 250ಕ್ಕೂ ಹೆಚ್ಚು commercial shops, restaurant, multipurpose hall, 80,000 square feet ನ the best city club ಜೊತೆಗೆ ಮತ್ತಷ್ಟು ಸೌಲಭ್ಯಗಳು.
ನಿಮ್ಮ ಹೂಡಿಕೆಗೆ ಬೆಸ್ಟ್ ಪ್ರೈಸ್ ಸಿಗುವಾಗ ತಡ ಯಾಕೆ? ನಿಮ್ಮ ಸಕ್ಸಸ್ನ ಹೊಸ address Rohan City, Bejai, Mangaluru.
Shining senses in your life. Desirable designs gives you treasured memory. Sharda Jewelers.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ವೀಕ್ಷಕರೇ, ಒಂದು ಬ್ರೇಕ್ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನಾಗಲೇ ಮಾತಾಡ್ತಾ ಇದ್ದೆ ನಮ್ಮ PC Hassainar Haji ಸಾಹೇಬ್ರು ನಮ್ಮ ಕೊಡಗು ಕಂಡಂಥ ಒಬ್ಬ ಹಿರಿಯ ರಾಜಕಾರಣಿಗಳು ಹೌದು, ಹಾಗೂ KPCC ಕರ್ನಾಟಕದ ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷರು ಕೂಡ ಹೌದು. ಸರ್, ಬಹಳಷ್ಟು ವಿಚಾರಗಳ ಬಗ್ಗೆ ಮಾತಾಡಿದ್ವಿ. ಈಗ ಈ ಚುನಾವಣೆಯಲ್ಲಿ ಒಂದು ರೀತಿಯಲ್ಲಿ ಬಹುಶಃ ಕಳೆದ 10 ವರ್ಷಗಳಿಂದ ನಡೆದಂಥ ಚುನಾವಣೆಯಲ್ಲಿ ಏನು ಲೋಕಸಭಾ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಮೋದಿಗೆ ಓಟ್ ಕೊಡಿ, ಮೋದಿಗೆ ಓಟ್ ಕೊಡಿ, ಮೋದಿನ ಬೆಂಬಲಿಸಿ ಅನ್ನುವಂಥದ್ದು ಬರ್ತಾ ಇದೆ.
ಹೌದು ಹೌದು ಹೌದು.
ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಇದರಲ್ಲಿ ಮೋದಿಗೆ ವೋಟ್ ಕೊಡಿ ಅಂತ ಹೇಳೋದು ಯಾಕೆ ಅಂತಾರೆ, ಇವ್ರಿಗೆ ಹೆಸರು ಹೇಳ್ಬಿಟ್ಟು ವೋಟ್ ತೆಗಿಯೋ ಕೆಪಾಸಿಟಿ ಇವ್ರಿಗೆ ಇಲ್ಲ.
ಯಾರು ಕ್ಯಾಂಡಿಡೇಟ್?
ಯಾರು ನಮ್ಮ ಕ್ಯಾಂಡಿಡೇಟ್, ಅವರ ಕ್ಯಾಂಡಿಡೇಟ್ ಇದ್ದಾರೆ, ಅವರು ಅವರ ಪಾರ್ಟಿ ಹೆಸರು ಹೇಳ್ಕೊಂಡು ಅವರ ಹೆಸರು ಹೇಳ್ಕೊಂಡು ವೋಟ್ ತೆಗಿಯೋ ಕೆಪಾಸಿಟಿ ಅವ್ರಿಗಿಲ್ಲ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಮೋದಿ ಅವರ ಹೆಸರು ಹೇಳುದು, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಅದು ಮೋದಿ ಅವರ ಹೆಸರು ಹೇಳಿದ್ರೆ ವೋಟ್ ಸಿಗ್ತದೆ ಅಂತ ಅವರ ಉದ್ದೇಶ.
ಹ್ಮ್ ಹ್ಮ್
ಬಟ್ ಮೋದಿ ಅವರ ಹೆಸರು ಹೇಳಿದಾಗ ಅವ್ರದ್ದು ಕೂಡ ಹೇಳ್ಬೇಕಲ್ಲ, ಅವ್ರ ಪಾರ್ಟಿದು ಹೇಳ್ಬೇಕಲ್ಲ, ಹೇಳ್ತಾ ಇಲ್ಲ.
ಹ್ಮ್ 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 ಹ್ಮ್
ನೀವು ನೋಡಿದಿರಾ ಎಲ್ಲಿ ಅದನ್ನ ಹೇಳ್ತಾ ಅಂತ? ಇಲ್ಲ.
ಹ್ಮ್
ಮೋದಿ ಅವರಿಗೆ ಕೊಡಿ, ಮೋದಿ ಅವರಿಗೆ ಕೊಡಿ.
ಹ್ಮ್ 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 ಹ್ಮ್
ಆಗ ಪಾರ್ಟಿ ಅವಸ್ಥೆ ಏನು, ಅವರ ಅವಸ್ಥೆ ಏನು? ಅದೇ ಇಲ್ಲಿ ಆಗಿರೋದು. ಈಗ ನೋಡಿ, ಇಲ್ಲಿ ನಾನು ಲಕ್ಷ್ಮಣ ಅವ್ರಿಗೆ ಮಾತಾಡಿದ್ದೀನಿ ನಾನು.
ಹ್ಮ್ ಹ್ಮ್
ಫಸ್ಟ್ ನೀವು ಕೊಡುಗೆ ನೀರದ ವ್ಯವಸ್ಥೆ, ಕುಡಿಯೋಕೆ ನೀರಿಲ್ಲ ಕುಶಾಲನಗರ ಏರಿಯಾದಲ್ಲಿ.
ಹ್ಮ್ ಓಕೆ.
ನೀವು ನೋಡಿದ್ದೀರಾ? ನೀವು ಕುಡಿಯೋಕೆ ನೀರಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಷ್ಟು ವರ್ಷದಿಂದ ನಾವು ಈ ತರ ಕಷ್ಟಪಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಈ MP 2 ಸರ್ತಿ ಗೆದ್ಬಿಟ್ಟು ಏನ್ ಮಾಡಿದ್ದಾರೆ?
ಹ್ಮ್ ಹ್ಮ್
ಅವ್ರಿಗೆ ಎಷ್ಟೋ ಜನ BJP ಅವರು ಹೇಳಿದ್ದಾರೆ ಈ ಕುಡಿಯುವ ನೀರು ವ್ಯವಸ್ಥೆ ಇದೆ ಅಂತ, ಏನು ಮಾಡ್ಲಿಲ್ಲ.
ಹ್ಮ್ ಹೌದು. ಓಕೆ.
Road facilities zero.
ಹ್ಮ್ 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 Okay okay.
ಕೊಡಗಲ್ಲಿರೋ road ಉಂಟಲ್ಲ, ಆ ಒಳ್ಳೆ ಒಳ್ಳೆ ಕಾರುಗಳು ಹೋದ್ರೆ ಅದು ಏನಿಲ್ಲ, ಗುಜರಿ ಕೊಡ್ಬೇಕಷ್ಟೇ, ಓಡ್ಸಕ್ಕಾಗೋದಿಲ್ಲ.
ಹ್ಮ್ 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 ಓಕೆ ಓಕೆ.
ಗೊತ್ತಾಯ್ತು? ನೀವು ಇಲ್ಲೇ ನೋಡಿ, ಮಡಿಕೇರಿ ಹೋಗುವಾಗ ಏನ್ ಅವಸ್ಥೆ ರೋಡ್ದು, ಆಯ್ತಾ? ಕುಡಿಯ ನೀರು, ರೋಡು, ಎಲೆಕ್ಟ್ರಿಸಿಟಿ, ಮತ್ತೆ ಈ ಪಾಪದವ್ರಿಗೆ ಮನೆ ಕಟ್ಟಿ ಕೊಡೋದು, ಗೊತ್ತಾಯ್ತಾ?
ಹ್ಮ್ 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 ಹ್ಮ್
ಇಂಥದೆಲ್ಲ ವ್ಯವಸ್ಥೆಗಳು ಮಾಡಿದ್ರೆ ನಮ್ಮ ಊರು ಒಳ್ಳೇದಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಗುಡಿಸಲಲ್ಲಿ, ಪ್ಲಾಸ್ಟಿಕ್ ಗುಡಿಸಲಲ್ಲಿ ಎಷ್ಟೋ ಜನ ಇದ್ದಾರೆ ಪಾಪದವರು. ಆಯ್ತಾ? ಅವ್ರ ಬಗ್ಗೆ ಏನಾದ್ರು ಚಿಂತನೆ ಮಾಡ್ತಾರಾ? ಮಾಡೋದಿಲ್ಲ. ಅದಕ್ಕೆ ನಾನು ಅವ್ರಿಗೆ ಮಾತಾಡ್ತೀನಿ, ನೀವು ನೋಡಿ, ನೀವು MP ಆಗಿ ಬಂದ ಕೂಡಲೇ ಏನುಂಟು ಈ ತರ ವ್ಯವಸ್ಥೆಗಳು. ಕುಡಿಯೋ ನೀರು ಬರೀ ಪಾಪದವ್ರಿಗೆ ಅಂತಲ್ಲ, ಎಲ್ಲರಿಗೂ ಬೇಕು. ಕುಡಿಯೋ ನೀರು ಇಲ್ಲದ್ರೆ ಆಗೋದಿಲ್ಲ. ಎಲೆಕ್ಟ್ರಿಸಿಟಿ, ರೋಡು, ಆಯ್ತಾ, ಈ ತರ ಮನೆ, ಈ ತರ ಏನುಂಟು ಈ ಹಾಸ್ಪಿಟ್ಲು, ಈ ವ್ಯವಸ್ಥೆಗಳನ್ನ ನಾವು ಫಸ್ಟ್ ಬದ್ಧವಾಗಿ ಚೆನ್ನಾಗಿ ಮಾಡಿದ್ರೆ ನಮಗೆ ಜನ ಸ್ವಲ್ಪ ಬೆಂಬಲ ಸಿಗ್ತದೆ. ಇಲ್ಲ ಅಂದ್ರೆ ಕಷ್ಟ ಆಗ್ತದೆ.
ಓಕೆ, ಈಗ ಆಗ್ಲೇ ತಾವು ಹೇಳಿದಂಗೆ ಒಂದು ರೀತಿಯಲ್ಲಿ ಪ್ರತಾಪ್ ಸಿಂಹ ಅವರ ಕಳೆದ 10 ವರ್ಷ ಅವಧಿಯಲ್ಲಿ ಜಿಲ್ಲೆಗೆ ಯಾವ ರೀತಿ ಅಭಿವೃದ್ಧಿ ಆಗ್ಬೇಕಾಗಿತ್ತು ಮತ್ತೆ ಯಾಕೆ ಆಗ್ಲಿಲ್ಲ ಅನ್ನುವಂಥದ್ದು?
ಯಾಕೆ ಆಗ್ಲಿಲ್ಲ? ಅವ್ರಿಗೆ ಈ ಜಿಲ್ಲೆ ಬಗ್ಗೆ ಗಮನನೇ ಇಲ್ಲ ಅವ್ರಿಗೆ. ನೀವು ನೋಡಿರ್ಬೇಕು, ಒಂದ್ಸರ್ತಿ ಮೀಟಿಂಗ್ ಬಂದು ಅವರವ್ರಿಗೆ ಜಗಳ ಆಗಿದೆ, BJP ಅವ್ರಿಗೂ ಅವ್ರಿಗೂ ಜಗಳ ಆಗಿದೆ. ಯಾವ್ದು ಎಲ್ಲ ಹೇಳಿದಾಗ ಇವ್ರು ಏ ಇಲ್ಲ ಮಾಡೋದಿಲ್ಲ, ನೀನೇನ್ ಮಾಡ್ತೀಯ ಈ ತರ. ಯಾವಾಗಲೂ ಒಬ್ಬ ಜನಪ್ರತಿನಿಧಿ ಆತರ ಇರಬಾರ್ದು. ಯಾವುದೇ ಪಾರ್ಟಿ ಇರಲಿ, ಯಾರೇ ಒಬ್ಬ ಪಬ್ಲಿಕ್ ಹೋದ್ರೆ ಅವರಿಗೆ ಒಳ್ಳೆ ಮಾತಾಡಿ ಬಿಡ್ಬೇಕು. ಅವು ಮಾಡೋದು ಬಿಡೋದು ಅದು ಬೇರೆ. ಮತ್ತು ಅಲ್ಲೇ ಅವ್ರು ಮಾತಾಡೋದು ನೀವು ನೋಡಿದ್ರೆ ಅವ್ರ ಪಾರ್ಟಿ ಒಳಗೇನೆ ಅವ್ರು ಗಲಾಟೆ ಮಾಡ್ತಾ ಇದ್ದಾರೆ. ಅಂತವ್ರು ಇನ್ನೊಬ್ಬ ಕೆಲಸ ಮಾಡ್ತಾರ? ಮಾಡೋದಿಲ್ಲ ಅವರು. ಎಷ್ಟು ಸರ್ತಿ ಬಂದಿದ್ದಾರೆ ಕೊಡಗಿಗೆ ಗೆದ್ಬಿಟ್ಟು.
ಓಕೆ, ಈಗ ಒಂದು ರೀತಿಯಲ್ಲಿ ಲಕ್ಷ್ಮಣ್ ಅವರು ಕೂಡ ಕೊಡಗಿನ ಮಟ್ಟಿಗೆ ಹೊಸಬರು, ಬಹುಶಃ ಒಂದು ಮೈಸೂರು ಭಾಗದವರಾದ್ರಿಂದ ಕೊಡಗಿನ ಬಗ್ಗೆ ಅಷ್ಟಾಗಿ ಇಲ್ಲಿನ ಸಮಸ್ಯೆಗಳ ಬಗ್ಗೆ ಅರಿವಿರೋದಿಲ್ಲ ಅಂತ ಅನ್ಕೊಳ್ತೀನಿ. ಬಹುಶಃ ತಾವು ಇಲ್ಲಿ ಒಬ್ರು, ನಾನು ಆಗ್ಲೇ ಹೇಳಿದಾಗ ತಾವು ಹಿರಿಯ ರಾಜಕಾರಣಿ ಇಲ್ಲಿ, ಹಾಗಾಗಿ ನಿಮಗೆ ಇಲ್ಲಿನ ಸಮಸ್ಯೆಗಳ ಬಗ್ಗೆ ಗೊತ್ತಿದೆ. ಹೀಗಿದ್ದಾಗ ನಮ್ಮ ಕೊಡಗಿಗೆ ಮುಖ್ಯವಾಗಿ ಬೇಕಾದಂಥದ್ದು ಯಾವ ಯೋಜನೆಗಳು ಇಲ್ಲಿ ತಯಾರಾಗಬೇಕಾಗಿರುವಂಥದ್ದು ಮತ್ತು ಯಾವ ರೀತಿಯ ಅಭಿವೃದ್ಧಿ ಕಾರ್ಯಗಳಾಗಬೇಕು?
ಇಲ್ಲ, ಅಭಿವೃದ್ಧಿ ಅಂತ ಹೇಳಿದ್ರೆ ನಮ್ಮ ಕಾಫಿ ಪ್ಲಾಂಟರ್ಸ್ಗೆ ಬೇಕಾದಷ್ಟು ಕೆಲಸ ಆಗ್ಬೇಕಾಗಿದೆ, ಆಯ್ತಾ? ಈ ಟೆನ್ಯೂರು ಅದು ಇದು ಏನೇನೋ ಇಲ್ಲಿ ಸಮಸ್ಯೆಗಳಿದೆ. 35-40 ಟೆನ್ಯೂರು ಒನ್ಲಿ ಫಾರ್ ಗೂರ್ಗ್. ನೀವು ಇಲ್ಲಿ ಕುಶಾಲನಗರ ಬ್ರಿಡ್ಜ್ ದಾಟಿದ ಕೂಡಲೇ ಅಲ್ಲೇ ರೂಲ್ಸ್ ಬೇರೆ, ಇಲ್ಲಿ ಸಂಪಾಜೆ ದಾಟಿದ ಮೇಲೆ ಅದಲ್ಲೇ ರೂಲ್ಸ್ ಬೇರೆ, ಇದು ಕೊಡ್ಲಿಪೇಟೆ ದಾಟಿದ ಮೇಲೆ ಹಾಸನ ರೂಲ್ಸ್ ಬೇರೆ. ಇಡೀ ಸ್ಟೇಟ್ ಅಲ್ಲಿ ಒಂದು ರೂಲ್ಸ್, ಕೊಡಗಲ್ಲಿ ಇನ್ನೊಂದು ರೂಲ್ಸ್. ಇದು ಈಗ ನಾವು MLA ಹತ್ರ ಕೂಡ ಮಾತಾಡಿದ್ದೀನಿ, ಅವರು CM ಹತ್ರ ಎಲ್ಲ ಮಾತಾಡಿದ್ದಾರೆ. ಇದನ್ನ ಒಂದು ವ್ಯವಸ್ಥೆ ಮಾಡ್ಬೇಕು. ಈಗ ರೆವೆನ್ಯೂ ಆಕ್ಟ್ ಅಂತ ಇಡೀ ಸ್ಟೇಟ್ಗೆ ಒಂದಾ, ಇಲ್ಲ ಕೊಡಗು ಏನೇ ಬ್ರಿಟಿಷ್ ಇದು?
ಖಂಡಿತ ಅಲ್ಲ, ಹೌದು, ಎಲ್ಲ ಒಂದೇ ಒಂದೇ
ಎಲ್ಲ ಪಾಕಿಸ್ತಾನ ಒಂದೇ ಇರ್ಬೇಕಲ್ಲ. ಇಲ್ಲಿ ಅದಿಲ್ಲ. ಏನೇನೋ ಸಮಸ್ಯೆಗಳು. ಇದರಿಂದ ಯಾರು ಕಷ್ಟಪಡ್ತಾರೆ? ಪಾಪದ ಜನ, 1 ಎಕರೆ 2 ಎಕರೆ ಜನ ಇರೋರು ತುಂಬಾ ಕಷ್ಟಪಡ್ತಾ ಇದ್ದಾರೆ. ಅದಾಗಬಾರ್ದು. ಅದನ್ನೆಲ್ಲ ಇತ್ಯರ್ಥ ಮಾಡಿ ಏನ್ ಬುಕ್ ಸರಿ ಮಾಡ್ಬೇಕು. ಅದಲ್ಲದೆ ಈ ಪಬ್ಲಿಕ್ ವರ್ಕ್ ಏನುಂಟು ಅದನ್ನ ಅವರು ಆವಾಗ ಆವಾಗ ಬಂದು ಮೀಟಿಂಗ್ ಕರೆದು ಆಫೀಸರ್ಸ್ ಅನ್ನ ಕರೆದು ಇಲ್ಲಿ ಏನಾಗ್ಬೇಕು ಅದನ್ನ ಮಾಡ್ಬೇಕು. ಅದು ನಮ್ಮ ಮುಖ್ಯ ಅಜೆಂಡಾ ಅದು, ಆಯ್ತಾ? ಅದರಲ್ಲೇ ನಾವು ಕಂಟಿನ್ಯೂ ಆಗ್ಬೇಕು.
ಸುಮ್ಮನೆ ಬರೋದು, ನಾಲ್ಕು ಜನ ನೋಡೋದು, ಲೀಡರ್ಸ್ ನೋಡೋದು, ಹೋಗೋದಲ್ಲ. ಹಿಂದೆ ದೇವರಾಜ್ ಇರುವಾಗ ಅವರು ಕೊಡಗಿಗೆ ಬರ್ತಾ ಇದ್ರು, ಅವಾಗ ಅವಾಗ ಬರ್ತಾ ಇದ್ರು. ಎವ್ರಿ ಮಂತ್ ಅಂತ ಹೇಳಿದ್ರೆ ಬರ್ತಾ ಇದ್ರು.
ಹ್ಮ್ ಹ್ಮ್
ಸೋರಸಲ್ಲಿ ಮೀಟಿಂಗ್ ಕರೀತಾರೆ. ಮೀಟಿಂಗ್ ಕರೆಯುವಾಗ ಫಸ್ಟ್ ಪಾರ್ಟಿ ಲೀಡರ್ನ ಕರೀತಾರೆ.
ಹ್ಮ್ ಹ್ಮ್
ಎಲ್ಲ ಕೂರ್ತಾರೆ. ಅವನು PA PS ಕೂರ್ತಾರೆ. ನೋಡಪ್ಪ, ಎಲ್ಲರೂ ಹೇಳೋದಲ್ಲಿ ಬರೀ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಎಲ್ಲ ಒಬ್ಬೊಬ್ಬರಾಗಿ ಹೇಳ್ತಾರೆ, ಏನು ಸಮಸ್ಯೆ, ರೋಡು, ನೀರು, ಎಲೆಕ್ಟ್ರಿಸಿಟಿ, ಮನೆ, ಏನು ಅಂತ ಎಲ್ಲ ಹೇಳ್ತಾರೆ. ಆಯ್ತು, ನಾವೆಲ್ಲ ಹೊರಗೆ ಬಂದು immediate officers, district, entire district office ಕರೀತಾರೆ. ಅವರೆಲ್ಲ ತೆಗೆದ್ಬಿಟ್ಟು, ನೋಡಪ್ಪ, ಇಂಥದ್ದಾಗಬೇಕು, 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 ಇದು ಮಾಡ್ಬಿಟ್ಟು ನನ್ನ ಆಫೀಸ್ಗೆ ನೀವು ಇನ್ಫಾರ್ಮ್ ಮಾಡಬೇಕು. ಅವಾಗ ಆ ಒಂದು ವ್ಯವಸ್ಥೆ ಇತ್ತು. ಆಯ್ತಾ? ಅದು ಇಷ್ಟು ದಿವಸದಲ್ಲಿ ಮಾಡಬೇಕು ಅಂತ, ಕೆಲವು ಎಲ್ಲ ಇಷ್ಟು ದಿವಸದಲ್ಲಿ ಮಾಡಬೇಕು ಅಂತ ಇದೆ. ಇನ್ನೊಂದು, ಆ ಕಾಲದಲ್ಲಿ ಅವರು ಕಲ್ಲಳ್ಳಿ ಅವ್ರದ್ದು ಮನೆ ಗೊತ್ತಲ್ಲ, ನಾವೆಲ್ಲ ಹೋಗ್ತಾ ಇದ್ದೆ. ಎವ್ರಿ ಸಂಡೇ ನಾನು ಹೋಗ್ತಾ ಇದ್ದೆ ಅಲ್ಲಿ. ಅಲ್ಲಿ ಊಟ ಮಾಡಿ ತಮಾಷೆ ಮಾತಾಡೋದು, ಪಾಲಿಟಿಕ್ಸ್ ಇಲ್ಲ ಅಲ್ಲಿ, ಗೊತ್ತಾಯ್ತು, ಏನೇನೋ ಮಾತಾಡೋದು. ಅಲ್ಲಿ ಯಾರು ಪಾಪದವ್ರು ಬರ್ತಾರೆ, ಅವನು ಬಟ್ಟೆ ಇರೋದಿಲ್ಲ ಪಾಪ, ಏನೇ ಇರೋದಿಲ್ಲ, ಗೊತ್ತಾಯ್ತು, ಏನೇ ಅಂತ ಕೇಳ್ತಾರೆ. ಸರ್, ಹಿಂಗೆ ಹಿಂಗೆ ನನಗೆ ತಾಲೂಕು ಆಫೀಸಲ್ಲಿ ಕೆಲಸ ಆಗ್ಬೇಕು, ಪೇಪರು ಚೀಟಿ ಇರೋದಿಲ್ಲ, ಸಿಗರೇಟ್ದು ಪ್ಯಾಕೆಟ್ ಇದೆಯಲ್ಲ, ಅದನ್ನ ಅರ್ದ್ಬಿಟ್ಟು ಅದ್ರ ಮೇಲೆ ಬರ್ದು ಕೊಡ್ತಾರೆ DCಗೆ, ಗೊತ್ತಾಯ್ತಾ? ಅಲ್ಲಿ ಬರ್ದಿರ್ತಾರೆ, ಇದನ್ನ ಮಾಡ್ಬಿಟ್ಟು ವಿತ್ ಇನ್ 2 ಡೇಸ್ ಇಲ್ಲ 3 ಡೇಸ್ ನನ್ನ ಆಫೀಸಿಗೆ ಇನ್ಫಾರ್ಮ್ ಮಾಡ್ಬೇಕು ಅಂತ.
ಹ್ಮ್ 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 ಓಕೆ ಓಕೆ
ಅದು ಆರ್ಡರ್ ಅದು. ಇವಾಗ ಆ ವ್ಯವಸ್ಥೆ ತಪ್ಪಿ ಹೋಗಿದೆ, ಗೊತ್ತಾಯ್ತಾ?
ಹ್ಮ್ ಹ್ಮ್
ಅದನ್ನೇ ಈಗ ಪುನಃ ತರಬೇಕು. ಈಗ ಯಾವುದು ಸಿದ್ದರಾಮಯ್ಯನವ್ರು ತರ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಸಿದ್ದರಾಮಯ್ಯನವ್ರು ನಮ್ಮ ಬೋಲ್ಡ್ ಒಬ್ರು CM, ಅದರಲ್ಲಿ ನೋ ಡೌಟ್. DK Shivakumar ಅವರು ಮತ್ತೆ ಸಿದ್ದರಾಮಯ್ಯ ಅವರು ಜಾಯಿಂಟ್ ಆಗಿ ಕರ್ನಾಟಕದನ್ನ ಭಾರಿ ಒಳ್ಳೆ ರೀತಿಯಲ್ಲಿ ಕರ್ಕೊಂಡು ಹೋಗ್ತಾರೆ, ಅವರು ತಗೊಂಡು ಹೋಗ್ತಾರೆ, ಅದ್ರಲ್ಲಿ ಡೌಟೇ ಇಲ್ಲ, ಆಯ್ತಾ? ಮತ್ತೆ ಅವ್ರಿಗೆ ಯಾವ ಮುಲಾಜು ಇಲ್ಲ. ಆಫೀಸ್ ಹತ್ರ ಏನ್ ಬೇಕು ಅದು ಮಾಡ್ತಾರೆ. ಬಟ್ ಈ BJP ಸರ್ಕಾರ ಬಂದು ವ್ಯವಸ್ಥೆನೇ ಕೆಟ್ಟೋಗಿದೆ.
ಈಗ ಕಳೆದ ಬಾರಿ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇರಲಿಲ್ಲ ಲೋಕಸಭಾ ಚುನಾವಣೆ ನಡೆಯುವಂತ ಸಂದರ್ಭದಲ್ಲಿ. ಈ ಬಾರಿ ಕಾಂಗ್ರೆಸ್ ಸರ್ಕಾರನೇ ಇದೆ ಮತ್ತು ಕೊಡಗಿನ ಎರಡು ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ನ ಇದು ಕಾಂಗ್ರೆಸ್ ಅಭ್ಯರ್ಥಿಗೆ, ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣ್ ಅವರಿಗೆ ಎಷ್ಟರ ಮಟ್ಟಿಗೆ ವರದಾನವಾಗಬಹುದು?
MLA ಬಂದಿದ್ದಾರೆ. ಇಲ್ಲ, ಲಕ್ಷ್ಮಣಗೆ ಒಳ್ಳೆ ವರದಾನ ಆಗ್ಬೋದು.
ಹ್ಮ್ ಹ್ಮ್
ಎರಡು ಮಡಿಕೇರಿ ಮತ್ತೆ ವಿರಾಜಪೇಟೆ ಎರಡು ಕಡೆಯಿಂದ, ಯಾಕೆ ಎರಡು MLAಗಳು ಡೈನಾಮಿಕ್ MLAಗಳಿದ್ದಾರೆ ಇಬ್ರು. ಈಗ ನಮ್ಮ ಮಡಿಕೇರಿ MLA ಆಗಲಿ, ವಿರಾಜಪೇಟೆ MLA ಆಗಲಿ, ಅವರು ಪಾರ್ಟಿಗೋಸ್ಕರ ಡೇ ಅಂಡ್ ನೈಟ್ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಮುಂದೆನೂ ಅವ್ರು ಮಾಡ್ತಾರೆ, ಆಯ್ತಾ? ಅದರಿಂದ ನಮಗೆ ಕೊಡಗಿನಲ್ಲಿ ಈ ಎರಡು ಸೆಕ್ಟರ್ ನಮಗೆ ಒಳ್ಳೆ ಓಟು ಸಿಗುತ್ತೆ, ಒಳ್ಳೆ ರಿಸಲ್ಟ್ ಬರ್ತದೆ, ಅಲ್ಲಿ ಡೌಟೇ ಇಲ್ಲ.
ಒಂದ್ ರೀತಿಲಿ ಗ್ಯಾರಂಟಿ ಯೋಜನೆಗಳು ಏನಿತ್ತು ಸರ್ಕಾರದ್ದು, ಆ ಗ್ಯಾರಂಟಿ ಯೋಜನೆಗಳು ಕೂಡ ಫಲ ಕೊಡ್ಬೋದು.
ಹೌದೌದು, ಖಂಡಿತ ಖಂಡಿತ, ಅಲ್ಲಿ ಡೌಟೇ ಬೇಡ. ಸಿದ್ದರಾಮಯ್ಯ ಏನ್ ಹೇಳ್ತಾರೆ ಅದನ್ನ ನಡೆಸೋರು ಅವರು.
ಈಗ ಮೊನ್ನೆ ಲಕ್ಷ್ಮಣ್ ಅವರು ಕೂಡ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ ಕ್ಷೇತ್ರಕ್ಕೆ.
ಸಂಪೂರ್ಣವಾಗಿ ನೆರವೇರ್ಬೋದು ಅಂತ ಅನ್ಕೋತೀನಿ.
ಓ ಎಸ್, 100% ಡೌಟೇ ಇಲ್ಲ ಅದ್ರಲ್ಲಿ. ಸಂಪೂರ್ಣವಾಗಿ ಅವ್ರು ಕೂತು ಮಾಡಿಸ್ತಾರೆ. ಅವ್ರನ್ನ MP, ನಾವೆಲ್ಲ ಸೇರಿ MP ಮಾಡುವ, ಕೂತವರು ಏನುಂಟು ಕೆಲಸ ಮಾಡಿಸೋಕೆ ಕೆಪಾಸಿಟಿ ಇದೆ ಅವ್ರಿಗೆ. ಹೌದೌದು.
ಓಕೆ, ಕೊನೆಯದಾಗಿ ನಮ್ಮ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಜನತೆಗೆ ತಾವು ಏನಾದ್ರು ಹೇಳೋದಿದ್ರೆ?
ನಾವು ಜನತೆಗೆ ನಾನು ಹೇಳೋದಂದ್ರೆ, ಈಗ ಇದು ನಮ್ಮ ಈ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಎಲ್ಲರೂ ಭಾರಿ ಸಂಖ್ಯೆಯಿಂದ ವೋಟ್ ಹಾಕ್ಬಿಟ್ಟು ಲಕ್ಷ್ಮಣ್ ಅವ್ರನ್ನ ಗೆಲ್ಲಿಸ್ಬೇಕು ಅಂತ. ಅವ್ರಿಗೆ ಪಾರ್ಲಿಮೆಂಟ್ ಕರೆಸ್ಬೇಕು, ನಮ್ಮ ಧ್ವನಿಯಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಬರಬೇಕು, ಲಕ್ಷ್ಮಣ್ಣ ಕರೆಸಿ, ಅದು ಮುಖ್ಯ. ಓಕೆ.
ಓಕೆ ವೀಕ್ಷಕರೇ, ಇದು ನಮ್ಮ ಕೊಡಗು ಜಿಲ್ಲೆ ಕಂಡಂತ ಒಂದು ಅಪರೂಪದ ರಾಜಕಾರಣಿ, ಹಿರಿಯ ರಾಜಕೀಯ ಮುತ್ಸದಿಯಾದಂಥ ಶ್ರೀಯುತ PC Hasanar Haji ಅವರ ಮಾತುಗಳು. ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ವ್ಯಕ್ತಿಯೊಂದಿಗೆ ಭೇಟಿಯಾಗ್ತೀನಿ. ಕಾವೇರಿ ನಾಡಿನ ಸಮಗ್ರ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತಾ ಇರಿ KODAGU CHANNEL. ವಂದನೆಗಳು.